ಕೇವಲ 16,000 ಮತದಾರರಿರುವ ಶಿಕ್ಷಕರ ಒಂದು ಕ್ಷೇತ್ರದ ಚುನಾವಣೆಗೆ 16ನೇ ತಾರೀಕು ನಡೆಯಲಿರುವ ಚುನಾವಣೆಗೆ 14ನೇ ತಾರೀಕು ಸಂಜೆ 5 ಗಂಟೆಯಿಂದ 16ನೇ ತಾರೀಕು ರಾತ್ರಿ 12 ಗಂಟೆಯವರೆಗೆ ಮದ್ಯ ನಿಷೇಧ ಮಾಡಿರುವುದು ಸಂಪೂರ್ಣ ಅವೈಜ್ಞಾನಿಕವಾದ ನಿರ್ಣಯ. ವಿಶೇಷವಾಗಿ 14ನೇ ತಾರೀಕು ವ್ಯಾಲೆಂಟೈನ್ ಡೇಸ್ಗಳು ನಡೆಯಲಿದೆ. ಇವಕ್ಕೆ ಎಲ್ಲ ತಯಾರಿಗಳನ್ನು ಮಾಡಿರುತ್ತೇವೆ. ಮೊತ್ತ 450 ಕೋಟಿಯಷ್ಟು ವ್ಯವಹಾರ ಸ್ಥಗಿತವಾಗಲಿದೆ. ಅಬಕಾರಿ ಇಲಾಖೆಗೂ ಅಂದಾಜು 240 ಕೋಟಿಯಷ್ಟು ತೆರಿಗೆ ಸಂದಾಯದಲ್ಲಿ ಕಡಿತವಾಗಬಹುದು. ಇವೆಲ್ಲವನ್ನು ಮರುಪಾವತಿಸಬೇಕು ಎಂದು ನಾವು ಒತ್ತಾಯಿಸುತ್ತಿದ್ದೇವೆ.